ಈ ಟೈಟಲ್ ನೋಡಿ ಕ್ಲಿಕ್ ಮಾಡಿದ್ದು ತಾನೆ? ನಿಜ ತಾನೆ? ಹೇ, ಸುಳ್ಳು ಹೇಳ್ಬಾರ್ದು, ನನಗೆ ಗೊತ್ತು. ಟೈಟ್ಲು ಒಂಥರ ಚೆನ್ನಾಗಿದೆ ಅಲ್ವಾ? ಕತೆ ಇನ್ನೊಂಥರ ಚೆನ್ನಾಗಿದೆ. ಪೂರ್ತಿಯಾಗಿ ಕೇಳಿ, ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ. ನಮಸ್ಕಾರ, ಇದು Kinnaraloka YouTube channel, ನಿಮ್ಮೆಲ್ಲರ ಫೇವ್ರೆಟ್ ಕಥೆಗಳಿರುವಂತಹ ಯೂಟ್ಯೂಬ್ ಚಾನಲ್. ಇದನ್ನು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ಶುರು ಮಾಡೋಣ ಅಲ್ವಾ? ಬನ್ನಿ. ಒಂದು ದಟ್ಟವಾದ ಕಾಡಿರುತ್ತೆ. ಆ ಕಾಡಲ್ಲಿ ಒಂದು ದೊಡ್ಡ ಮರ. ಆ ಮರದ ಮೇಲೆ ಒಂದು ಪಾರಿವಾಳ ಕುತ್ಕೊಂಡಿರುತ್ತೆ. ತುಂಬಾ ಸುಂದರವಾದ ಪಾರಿವಾಳ ಅದು. ಅದರ ಹೆಸರೇನೆಂದರೆ ಸ್ನೇಹ ಅಂತ. ಅದೇ ರೀ ನಮ್ಮ ಸ್ನೇಹದ ಪಾರಿವಾಳ. ಅದರ ಮೈ ಬಣ್ಣ ಸಂಜೆಯ ಹೊಂಬಿಸಿಲಲ್ಲಿ ಪಳಪಳ ಅಂತ ಹೊಳಿತಾ ಇರುತ್ತೆ. ಅದು ಒಂಟಿಯಾಗಿ ಕುತ್ಕೊಂಡು ರೆಸ್ಟ್ ಮಾಡ್ತಾ ಇರುತ್ತೆ ಮರದ ಮೇಲೆ. ಹೀಗೆ ಕುತ್ಕೊಂಡಿರ್ಬೇಕಾದ್ರೆ ಆ ಮರದ ಕೆಳಗೆ ಒಂದು ನದಿ ಹರಿತಾ ಇರುತ್ತೆ. ತುಂಬಿದ ನದಿ, ಫುಲ್ಲು ನೀರು, ತುಂಬ ರಭಸದಿಂದ ಹರ್ಕೊಂಡು ಹೋಗ್ತಾ ಇರುತ್ತೆ ನದಿ. ಆ ನದಿ ಪಕ್ಕದಲ್ಲಿ ಒಂದು ಇರುವೆ ವಾಸವಾಗಿರುತ್ತೆ. ಆ ಇರುವೆ ತನ್ನವರನ್ನೆಲ್ಲ ಕಳ್ಕೊಂಡು ಒಬ್ಬಂಟಿಯಾಗಿ ಜೀವನ ಮಾಡ್ತಾ ಇರುತ್ತೆ. ಅದರ ಹೆಸರೇ ಒಂಟಿತನ ಅಂತ. ಅದಕ್ಕೆ ಮೊದಲು ಬೇರೆ ಹೆಸರಿತ್ತು, ಆದರೆ ಎಲ್ಲರನ್ನೂ ಕಳ್ಕೊಂಡು ಅದು ಒಂಟಿಯಾಗಿ ಹೋಗ್ಬಿಟ್ಮೇಲೆ ಅದರ ಹೆಸರನ್ನ ಒಂಟಿತನ ಅಂತ ತಾನೇ ಚೇಂಜ್ ಮಾಡ್ಕೊಂಬಿಟ್ಟಿರುತ್ತೆ. ಅದು ಪ್ರತಿದಿನವೂ ಆಹಾರ ಹುಡ್ಕೊಂಡು ನದಿ ದಡದಲ್ಲಿ ಓಡಾಡಿಕೊಂಡು ಆಹಾರ ಸಿಕ್ಕಿದ ತಕ್ಷಣ ಮತ್ತೆ ತನ್ನ ಗೂಡಿಗೆ ಹೋಗ್ತಾ ಇರುತ್ತೆ.